ಇನ್ನೊಂದು ಕಡೆಯಲ್ಲಿ Shivamogga ಜಿಲ್ಲೆಯಲ್ಲೂ ಕೂಡ ಕೋವಿಡ್ ನಿಯಂತ್ರಣಕ್ಕೆ ಕ್ರಮವನ್ನು ಕೈಗೊಳ್ಳಲಾಗ್ತಾ ಇದೆ. ಕೇಂದ್ರ ಮತ್ತು ರಾಜ್ಯದ ನಿರ್ದೇಶನದಂತೆ ಕ್ರಮವನ್ನ ಕೈಗೊಂಡಿದೆ ಜಿಲ್ಲಾಡಳಿತ. ಕೋವಿಡ್ ಟೆಸ್ಟ್ಗಳನ್ನ Shivamogga ಆರೋಗ್ಯ ಇಲಾಖೆ ಹೆಚ್ಚಿಸಿದೆ. ವೈದ್ಯರ ಸಲಹೆ ಇಲ್ಲದೆ ಔಷಧಿಯನ್ನ ನೀಡದಂತೆ ಮೆಡಿಕಲ್ಗಳಿಗೆ ಸೂಚನೆಯನ್ನ ನೀಡಲಾಗಿದೆ. ಜಿಲ್ಲೆಯ ಡ್ರಗ್ ಕಂಟ್ರೋಲರ್ ಮೂಲಕ ಮೆಡಿಕಲ್ಗಳಿಗೆ ಸೂಚನೆ ನೀಡಲಾಗಿದೆ. ಜಿಲ್ಲೆ, ತಾಲೂಕು ಮಟ್ಟದಲ್ಲೂ ಕೂಡ ಕೋವಿಡ್ ನಿಯಂತ್ರಣಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಬೆಡ್ಡು, ಆಕ್ಸಿಜನ್ನು, ಮೆಡಿಸನ್ನು ಈ ಎಲ್ಲದರ ಬಗ್ಗೆ ಕೂಡ ಮಾಕ್ ಡ್ರಿಲ್ ಅನ್ನು ಮಾಡಿ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ಸ್ಥಳೀಯವಾಗಿ ಆಶಾ ಕಾರ್ಯಕರ್ತರ ಮೂಲಕ ತೀವ್ರ ನಿಗಾ ವಹಿಸಿದ ಜಿಲ್ಲಾಡಳಿತ ರೋಗ ಲಕ್ಷಣಗಳಿದ್ದಲ್ಲಿ ಟೆಸ್ಟ್ ಹಾಗೂ ಹೋಮ್ ಕ್ವಾರಂಟೈನ್ನಲ್ಲಿ ಇರೋದಕ್ಕೆ ಸೂಚನೆಯನ್ನ ನೀಡಲಾಗ್ತಾ ಇದೆ. ಕಳೆದ ಬಾರಿ ಏನೆಲ್ಲ ಸಮಸ್ಯೆ ಆಗಿತ್ತು ಅನ್ನೋದು ಎಲ್ರಿಗೂ ಗೊತ್ತಿದೆ. ಈಗ ವೆದರ್ ಸರಿ ಇಲ್ಲ, ಚಳಿಗಾಲ, ಅದಕ್ಕೆ ಶೀತ ಆಗಿದೆ, ಅದಕ್ಕೆ ಕೆಮ್ಮು ಬರ್ತಿದೆ, ಅದಕ್ಕೆ ಜ್ವರ ಆಗಿದೆ, ಅದಕ್ಕೆ ಬಳಲ್ತಾ ಇದ್ದೀವಿ, ಸುಸ್ತಾಗಿದ್ದೀವಿ ಅಂತ ಕೆಲವರು ಮೆಡಿಕಲ್ಗೆ ನೇರವಾಗಿ ಹೋಗಿ ಮಾತ್ರೆ ತಗೊಂಡು ಬಂದು ಮನೇಲೇ ಇರ್ತಾರೆ. ಬಟ್ ಅದು ತುಂಬ ಡೇಂಜರ್, ಯಾಕಂದ್ರೆ ಈಗ ಮತ್ತೆ ಕೋವಿಡ್ ವಕ್ಕರಿಸ್ಕೊಳ್ತಾ ಇದೆ. ಸೊ ಹೇಗಿರ್ಬೇಕಾದ್ರೆ ಮೆಡಿಕಲ್ಗಳಿಂದ ಯಾರೂ ಸೀದಾ ಹಾಸ್ಪಿಟಲ್ಗೆ ಹೋಗದೆ ಮೆಡಿಕಲ್ಗೆ ಹೋಗಿ ನನಗೊಂದು ಜ್ವರ ಇದೆ, ಒಂದು ಟ್ಯಾಬ್ಲೆಟ್ ಕೊಡಿ ಅಂತ ತಿಂದು ಮನೇಲಿ ಇರೋ ಪರಿಸ್ಥಿತಿಲಿ ಈಗ ಮತ್ತೆ ಇಲ್ಲ. ಸೊ ಹಾಗಾಗಿ ಬಹಳಷ್ಟು ಅಲರ್ಟ್ ಆಗಲಾಗಿದೆ. ಬೆಡ್ ಸಮಸ್ಯೆ ಆಗಬಾರ್ದು, ಆಕ್ಸಿಜನ್ ಸಮಸ್ಯೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಎಷ್ಟೆಷ್ಟಿದೆ ಜಿಲ್ಲೆಯಲ್ಲಿ, ಲೆಕ್ಕ ಏನಿದೆ, ಇನ್ನು ಎಕ್ಸ್ಟ್ರಾ ಎಷ್ಟು ಬೇಕಾಗಬಹುದು, ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ. Shivamogga ದಲ್ಲಿ ಹೆಚ್ಚಿನ ಹದ್ದುಬಸ್ತನ್ನ ಮಾಡ್ಕೊಳ್ಳಲಾಗ್ತಾ ಇದೆ. ಮೆಡಿಕಲಿ ಅಂದ್ರೆ ವೈದ್ಯಕೀಯವಾಗಿ ಏನೆಲ್ಲ ಬೇಕಾಗಿತ್ತೋ, ಏನೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನ, ಏನೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕಾಗಿತ್ತೋ ಆ ಎಲ್ಲ ಸಿದ್ಧತೆಗಳನ್ನ Shivamogga ಜಿಲ್ಲಾಡಳಿತ ಮಾಡ್ಕೊಳ್ತಾ ಇದೆ. ಆಶಾ ಕಾರ್ಯಕರ್ತರ ಮುಖಾಂತರವಾಗಿ ಪ್ರತಿ ಮನೆ ಮನೆಗೂ ತೆರಳಿ ನಿಮ್ಮ ಮನೇಲಿ ಯಾರಿಗೆ ಹುಷಾರಿಲ್ಲ, ಎಷ್ಟು ದಿನದಿಂದ ಹುಷಾರಿಲ್ಲ, ಏನ್ ಸಮಸ್ಯೆ ಇದೆ, ರೋಗ ಲಕ್ಷಣಗಳು ಏನಿದೆ, ಟ್ಯಾಬ್ಲೆಟ್ ತಗೊಂಡಿದ್ದೀರಾ, ಹಾಸ್ಪಿಟಲ್ಗೆ ಹೋಗಿದ್ದೀರಾ, ಇಲ್ಲ ಅಂತಂದ್ರೆ ಯಾಕೆ, ಕೋವಿಡ್ ಟೆಸ್ಟನ್ನ ಮಾಡಿಸ್ಕೊಳ್ಬೇಕಾಗತ್ತೆ, ಇದೆಲ್ಲದರ ಬಗ್ಗೆ ಅರಿವು ಮೂಡಿಸುವ ಕೆಲಸದ ಜೊತೆಗೆ ಡಾಟಾ ಸಂಗ್ರಹ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಯಾರ್ಯಾರಿಗೆ ಹುಷಾರಿಲ್ಲ, ಏನೇನು ಸಮಸ್ಯೆ ಇದೆ, ರೋಗ ಲಕ್ಷಣಗಳು ಯಾವ ರೀತಿ ಆಗಿದೆ, ಕೋವಿಡ್ ಟೆಸ್ಟ್ ಎಷ್ಟಾಗಿದೆ, ಪಾಸಿಟಿವ್ ಎಷ್ಟು ಬಂದಿದೆ, ಇದೆಲ್ಲದರ ಬಗ್ಗೆಯೂ ಕೂಡ ಹೆಚ್ಚಿನ ನಿಗವನ್ನ Shivamogga ಜಿಲ್ಲಾಡಳಿತ ವಹಿಸ್ತಾ ಇದೆ. ಜಿಲ್ಲೆ ಮತ್ತು ತಾಲೂಕು ಮಟ್ಟದಲ್ಲೂ ಕೂಡ ಕೋವಿಡ್ ನಿಯಂತ್ರಣಕ್ಕೆ ಸಕಲ ರೀತಿಯಾದಂಥ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಸೊ ಕಳೆದ ಬಾರಿ ನೀವು ಗಮನಿಸಿದ್ರಿ, ಬೆಡ್ ಸಮಸ್ಯೆ ಆಗಿತ್ತು, ಆಕ್ಸಿಜನ್ ಸಮಸ್ಯೆ ಆಗಿತ್ತು, ಪಿಪಿ ಕಿಟ್ ಸಮಸ್ಯೆ ಆಗಿತ್ತು. ಸೊ ಆ ರೀತಿಯಾಗಿ ಈ ಬಾರಿ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಆರಂಭಿಕ ಹಂತದಲ್ಲಿಯೇ ಎಲ್ಲ ಥರದ ಸಲಹೆಗಳನ್ನ, ಸೂಚನೆಗಳನ್ನ, ಆದೇಶಗಳನ್ನ ಫಾಲೋ ಮಾಡ್ತಾ ಇದ್ದಾರೆ. ಮೊದಲಿಗೆನೆ ಚೆಕ್ ಮಾಡ್ಕೊಳ್ತಾ ಇದ್ದಾರೆ, ಏನಿದೆ ಏನಿಲ್ಲ, ಜಿಲ್ಲಾ ಆಡಳಿತದ ಪರಿಸ್ಥಿತಿ ಏನಿದೆ, ಜಿಲ್ಲೆಯಲ್ಲಿ ಏನು ಸಿಚುವೇಶನ್ಸ್ ಇದೆ, ಇದೆಲ್ಲವನ್ನ ಆರೋಗ್ಯ ಇಲಾಖೆಗೆ ತಿಳಿಸುವಂಥ ಕೆಲಸವನ್ನ ಮಾಡಲಾಗ್ತಾ ಇದೆ. ಇದೇ ರೀತಿಯಾಗಿ ಎಲ್ಲ ಜಿಲ್ಲೆಯಲ್ಲೂ ಮಾಡೋದ್ರಿಂದ ಒಂದು ರೀತಿಯಾಗಿ ಮುಂದೆ ಎದುರಾಗುವಂಥ ಸಮಸ್ಯೆಗಳನ್ನು ತಡೆಗಟ್ಟೋದು ಬಹಳ ಈಸಿ ಆಗತ್ತೆ. ಒಂದು ವೇಳೆ ಕೆಲವು ಜಿಲ್ಲಾಡಳಿತ ಮೈ ಮರೆತು ಅಂತ ಅಂದರೆ ತೀರಾ ಕಷ್ಟವನ್ನು ಮತ್ತೆ ಎದುರಿಸಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗಲಿದೆ.
ಕೇರಳದಿಂದ ಬರ್ತಾ ಇರೋದಂದರೆ ಈಗ ನಮ್ಮ ಕೇರಳದಿಂದ ಬರ್ತಾ ಇರೋದು ಅದು ನಾವು ನೋಡಿದೆ ಆ ಗಡಿಗಾಡು ಪ್ರದೇಶ ಯಾರಿಗೆ ಬರುತ್ತೆ, ನಮ್ಮ ಚಾಮರಾಜನಗರ, ನಮ್ಮ ಮೈಸೂರು ಮತ್ತು ಕೊಡಗು ಆ ಭಾಗದಲ್ಲಿ ಕೆಟ್ಟ ಟೀಚರ್ಗೆ ಅಂತರ್ ರಾಜ್ಯದಲ್ಲಿ ಡೈರೆಕ್ಷನ್ಸ್ ಇದೆ, ಅಲ್ಲಿ ಹೋಗಿರ್ತಾರೆ. ನಮಗೆ ಈಗೂ ಕೇರಳದಿಂದ ಬಂದರು ಮತ್ತು ಇವ್ರ ಬಗ್ಗೆ ನಮಗೆ ಯಾವುದೂ ಅಲ್ಲ, ಬಟ್ ಟೆಸ್ಟ್ ಮಾಡಿಸ್ಕೊಬೇಕು ಅಂತೇಳಿ ಅಡ್ಮಿಟ್ ಆದರೆ ಟೆಸ್ಟ್ ಮಾಡಿಸ್ಕೊಬೇಕು ಕಂಪಲ್ಸರಿ ಅಂತ ಮಾಡ್ಕೊಂಡಿದ್ದಾರೆ. ಅವರಿಗೆ ಅಯ್ಯಪ್ಪ ಬಂದವರಿಗೆ ಅವರಿಗೆ ನಾವು ಅವ್ರಿಗೆ ಇಷ್ಟ ಹೇಳ್ತಾರೆ, ಬಂದಿದ್ರಿಗೆ ಸಿಮ್ಟಮ್ಸ್ ಇದ್ದರೆ ಇಮಿಡಿಯೇಟ್ ಟೆಸ್ಟ್ ಒಳಗೆ ಟೆಸ್ಟ್ ಮಾಡಿಸ್ಕೊಂಡು ಅವ್ರು ಐಸೋಲೇಷನ್ ಇರಬೇಕು ಅಂತ ನಮ್ಮ ಕ್ಷೇತ್ರ ಸಿಬ್ಬಂದಿವರೆಗೂ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಎಚ್ಚರಿಕೆಯಿಂದ ಇರಬೇಕು. ನಾವು ಆಗಿದ್ದಾಗೆ ಆರೋಗ್ಯ ಇಲಾಖೆ ನಮ್ಮ ಕೇಂದ್ರ ಸರ್ಕಾರ, ಕೇಂದ್ರದಾಗಲಿ ರಾಜ್ಯದಾಗಲಿ ಇಲಾಖೆ ಜಿಲ್ಲಾಡಳಿತದಾಗಲಿ ಆಗಿದ್ದಾಗೆ ನಾವು ಹೆಲ್ತ್ ಅಡ್ವೈಸರಿ ಏನು ಕೊಡ್ತೇವೆ ಅಂದರೆ ಆರೋಗ್ಯದ ಬಗ್ಗೆ ಸಲಹೆ ಕೊಡ್ತೇವೆ. ತಾವು ಅದ್ರ ಬಗ್ಗೆ ಗಮನಕ್ಕಿಟ್ಟು ಪರಿಗಣಿಸ್ಬಿಟ್ಟು ಯಾವುದೇ ಸೆಲ್ಫ್ ಮೆಡಿಕೇಷನ್ ಮಾಡಿದೆ ತಕ್ಷಣ ತಾವು ನಮ್ಮ ವೈದ್ಯರ ಹತ್ರ ಕ್ಷೇತ್ರ ಸಿಬ್ಬಂದಿ ಸಂಪರ್ಕಿಸ್ಬಿಟ್ಟು ನಾವು ಎಲ್ಲರಿಗೂ ಟೆಸ್ಟ್ ಮಾಡ್ಸೋಕ್ಕಲ್ಲ, ಅವಶ್ಯಕತೆಗಷ್ಟೇ ಟೆಸ್ಟ್ ಮಾಡ್ತೇವೆ. ಅಡ್ಮಿಟ್ ಇದೆ ಸಾರಿ ಅಂತ ಕರಿತೇವೆ, ಆ ಥರ 100% ಟೆಸ್ಟಿಂಗ್ ಮಾಡೋಕ್ಕೋದೆ. ಬಟ್ ಇಲ್ಲಿವರೆಗೂ ನಾನು ಯಾವುದೂ ಪ್ರಕರಣ ಬಂದಿಲ್ಲ. ಅದ್ರ ಹಿನ್ನೆಲೆಯಲ್ಲಿ ಪ್ರಕರಣ ಬಂದಿಲ್ಲ ಅಂತ ನಾವು ಎಚ್ಚರಿಕೆಯಿಂದ ಇರಬೇಕಂತ ನಾವು ಯಾರು ಮರಿಬಾರ್ದು. ಈ ಥರದಾಗಿ ನಾವು ಹೇಳ್ದಂಗೆ ನೆಗಡಿ ಕೆಮ್ಮಿದ್ರೆ ತಕ್ಷಣ ಡಾಕ್ಟ್ರ್ ಹತ್ರ ಸಂಪರ್ಕ ಮಾಡಿಬಿಟ್ಟು ಮಾಸ್ಕ್ ಹಾಕ್ಕೊಂಡ್ಬಿಟ್ಟು ತಾವಾಗೆ ಐಸೋಲೇಷನ್ ಇರೋದು ಬೆಟ್ರ್ ಹೇಳ್ತೇನೆ. ನಮ್ಮ ಜಿಲ್ಲೆಯಲ್ಲಿ ಮೆಗನ ಹಾಸ್ಪಿಟಲ್ 1200 ಬೆಡ್ ಇದೆ, 1000 ಬೆಡ್ ಆಕ್ಸಿಜನ್ ಬೆಡ್ ಇದೆ ಮೆಗನ ಹಾಸ್ಪಿಟಲ್. ನಮ್ಮೆಲ್ಲ ತಾಲೂಕದಲ್ಲಿ 30 ICU bed ಇದೆ, 30 ICU bed ಅಂದರೆ ವಿತ್ ಆಕ್ಸಿಜನ್ ಎಲ್ಲ ತಾಲೂಕು. CHCದಲ್ಲಿ ನಮ್ಮಲ್ಲಿ ಎಲ್ಲ CHCಲಿ 7ರಿಂದ 10 ಬೆಡ್ ಮಾಡಿದೆ ನಮ್ಮಲ್ಲಿ. ಸೊ ಬೆಡ್ ಸಂಖ್ಯೆ ನಮಗಿಲ್ಲ. ಪ್ರೈವೇಟಲ್ಲಿ ಹೆಚ್ಚು ಕಮ್ಮಿ 450ಕ್ಕಿಂತ ಹೆಚ್ಚಿಗೆ ಬೆಡ್ಸ್ ಇದೆ. ಆಕ್ಸಿಜನ್ ಕೊರತೆ ನಮ್ಮ ಬಗ್ಗೆ ಯಾಕೆ ಬರಲ್ಲ ಅಂತ ಹೇಳಿದ್ರೆ, ನಮ್ಮಲ್ಲಿ 4 ಕಡೆ ಆಕ್ಸಿಜನ್ ಜನ್ರೇಷನ್ ಪ್ಲಾಂಟ್ ಇದೆ. Shivamogga ಮೆಗನ್ ಹಾಸ್ಪಿಟಲಲ್ಲಿ PSS 1000 litre PS.
ಇವಾಗ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ನವೀನ್ ಪುರ್ದಾಳ್. ನವೀನ್ ಪುರ್ದಾಳ್, corona ಮತ್ತೆ ವಕ್ರಿಸ್ಕೊಳ್ತಿದೆ ಅನ್ನುವಂಥ ವಿಚಾರ ಆಲ್ರೆಡಿ ರಾಜ್ಯದ ಜನತೆಯ ನಿದ್ದೆಗೆಡಿಸಿದೆ. Shivamogga ದಲ್ಲಿ ಯಾವ ರೀತಿಯಾದಂಥ ಸಿದ್ಧತೆಯನ್ನ ವೈದ್ಯಕೀಯವಾಗಿ ಮಾಡಿಕೊಳ್ಳಲಾಗ್ತಾ ಇದೆ? ಈ ಹಿಂದೆ ಅನುಭವಿಸಿದಂಥ ಸಾವು ನೋವು ಇದ್ಯಾವುದು ಸಂಭವಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಅಲರ್ಟ್ ಆಗಿದೆ ಜಿಲ್ಲಾಡಳಿತ?
ಹೌದು ನೀತಿ, ಒಂದು ಕಡೆ ದೇಶದಲ್ಲಿ ಕೋವಿಡ್ನ ನೂತನ ರೂಪಾಂತರಿ ಮಾತುಗಳು ಕೇಳಿ ಬರ್ತದೆ. ಈಗಾಗಲೇ ರಾಜ್ಯ ಸರ್ಕಾರದಿಂದ ಕೂಡ ಒಂದಷ್ಟು ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಲಾಗಿದೆ. ಇದರ ನಡುವೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಿರ್ದೇಶನದಂತೆ Shivamogga ಜಿಲ್ಲಾಡಳಿತ ಕೂಡ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಜಿಲ್ಲೆಯಲ್ಲಿ ಕೂಡ ಕೈಗೊಳ್ತಾ ಇರೋದು. ಯಾಕಂದ್ರೆ ಕೋವಿಡ್ 1, 2, 3ನೇ ಅಲೆಯಲ್ಲಿ ಸಾಕಷ್ಟು ಸಾವು ನೋವುಗಳನ್ನ Shivamogga ಜಿಲ್ಲೆ ಕೂಡ ಕಂಡಿರುವಂತದ್ದು. ಹಾಗಾಗಿ ಈ ಬಾರಿ ಅಂದ್ರೆ ಮುಂಬರುವಂತ ಯಾವುದೇ ರೂಪಾಂತರಗಳು ಕೂಡ ಜಿಲ್ಲೆಯಲ್ಲಿ ಯಾವುದೇ ರೀತಿಯ ಹಾನಿಯನ್ನ ಉಂಟು ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಈಗಾಗಲೇ ಯಾವಾಗ ರಾಜ್ಯ ಸರ್ಕಾರ ಮಾರ್ಗಸೂಚಿಯನ್ನ ಹೊರಡಿಸ್ತೋ ಆ ನಂತರದಲ್ಲಿ ಜಿಲ್ಲಾಡಳಿತ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಂಡು ಪೂರ್ವ ಸಿದ್ಧತೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ Shivamogga ಜಿಲ್ಲೆಯಲ್ಲಿ ಈಗಾಗಲೇ ಕಳೆದ ಕೋವಿಡ್ ಅವಧಿಯಲ್ಲೇ ಕೂಡ ಎಲ್ಲಾ ಜಿಲ್ಲೆಗೆ ಜಿಲ್ಲಾಸ್ಪತ್ರೆ ಮತ್ತೆ ತಾಲೂಕು ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ ಟ್ಯಾಂಕ್ಗಳನ್ನ ಅಳವಡಿಸೋ ಕೆಲಸವನ್ನ ಕೂಡ ಈಗಾಗಲೇ ಮಾಡಿರುವಂತದ್ದು. ಜೊತೆಗೆ Shivamogga ಜಿಲ್ಲೆಯ ಎಲ್ಲಾ ಹಾಸ್ಪಿಟಲ್ಗಳು ಕೂಡ ಖಾಸಗಿ ಇರ್ಬೋದು ಅಥವಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬೆಡ್ಗಳನ್ನ ರಿಸರ್ವ್ ಮಾಡಿಡೋ ಕೆಲಸವನ್ನ ಈಗಿನಿಂದನೇ ಕೂಡ, ಅಂದ್ರೆ ಒಂದೊಂದರಲ್ಲಿ ಮಾಕ್ ಡ್ರಿಲ್ ಅನ್ನ ಮಾಡಿ ರಾಜ್ಯ ಸರ್ಕಾರಕ್ಕೆ ವರದಿ ಕೊಡೋ ಕೆಲಸವನ್ನ Shivamogga ಜಿಲ್ಲಾಡಳಿತ ಈಗಾಗಲೇ ಮಾಡ್ತಾ ಇರುವಂತದ್ದು. ಅದರ ಜೊತೆಗೆ ಪ್ರಮುಖವಾಗಿ ಜನಸಾಮಾನ್ಯರು ಈಗ ಒಂದು ಹಂತದಲ್ಲಿ ಹವಾಮಾನ ವೈಪರೀತ್ಯದ ಕಾರಣಕ್ಕಾಗಿ ಕೂಡ ಒಂದಷ್ಟು ಕೆಮ್ಮು, ಶೀತ, ಜ್ವರ ಈ ರೀತಿಯ ಸಮಸ್ಯೆಗಳನ್ನ ಜನರು ಕೂಡ ಅನುಭವಿಸ್ತಾ ಇದ್ದಾರೆ. ಈ ಹಂತದಲ್ಲಿ ಎಲ್ಲರೂ ಕೂಡ ಮೆಡಿಕಲ್ಗೆ ಹೋಗಿ ಮಾತ್ರೆಗಳನ್ನು ತೆಗೆದುಕೊಂಡು ಅಲ್ಲೇ ಒಂದಷ್ಟು ಕ್ಯೂರ್ ಆಗೋ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇದಕ್ಕೆ ಕಡಿವಾಣ ಹಾಕೋದಿತ್ತು. ಯಾಕಂದ್ರೆ ಒಂದು ವೇಳೆ ಕೋವಿಡ್ ನ ಯಾವುದೇ ಲಕ್ಷಣಗಳಿದ್ರು ಕೂಡ ಅಲ್ಲಿ ಮಾತ್ರೆಗಳನ್ನು ತೆಗೆದುಕೊಳ್ಳೋದ್ರಿಂದ ಒಂದಷ್ಟು ಇನ್ನೂ ಕೋವಿಡ್ ಹರಡುವಂತ ಸಾಧ್ಯತೆ ಕೂಡ ಇರುವಂತದ್ದು. ಹಾಗಾಗಿ ಈಗಾಗಲೇ ಜಿಲ್ಲಾಡಳಿತ ಮತ್ತೆ DC ಅವರು ಕೂಡ ಸಭೆಯನ್ನ ಮಾಡಿ ಆರೋಗ್ಯ ಅಧಿಕಾರಿಗಳಿಗೆ ಸೂಚನೆ ಕೂಡ ಕೊಟ್ಟಿದ್ರು. ಅದರಂತೆ ಡ್ರಗ್ ಕಂಟ್ರೋಲ್ ಮೂಲಕ Shivamogga ಜಿಲ್ಲೆಯ ಎಲ್ಲಾ ಮೆಡಿಕಲ್ಗಳಿಗೂ ಕೂಡ ಯಾವುದೇ ರೀತಿಯ ವೈದ್ಯರ ಸಲಹೆ ಇಲ್ಲದೆ ನೀವು ಆ ಮಾತ್ರೆಗಳನ್ನ, ಟ್ಯಾಬ್ಲೆಟ್ಗಳನ್ನ ಕೊಡಬಾರ್ದು ಅಂತ ಹೇಳಿ ಈಗಾಗಲೇ ಸ್ಪಷ್ಟವಾಗಿ ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಅದರ ಜೊತೆಗೆ ಪ್ರಮುಖವಾಗಿ ILI ಅಂದ್ರೆ ಇನ್ಫ್ಲೂಯೆನ್ಸಾ ಏನು ಇಲ್ನೆಸ್ ಲೈಕ್ ಇಲ್ನೆಸ್ ಅಂತ ಜೊತೆಗೆ ಸಾರಿ ಏನು ಅವೆರಡಕ್ಕೆ ಸಂಬಂಧಪಟ್ಟಾಗೆ ಕೋವಿಡ್ ಟೆಸ್ಟ್ ಗಳನ್ನ ಕೂಡ ನಿರಂತರವಾಗಿ, ಅದರಲ್ಲೂ ಕೂಡ ಸಾರಿ ಕೇಸ್ ಸಂಬಂಧಗಳೇನಿದೆ ಅದಕ್ಕೆ ಸಂಬಂಧಪಟ್ಟ ಕಂಪಲ್ಸರಿ ಕೂಡ RT-PCR ಮತ್ತೆ ಏನು ರ್ಯಾಟ್ ಟೆಸ್ಟ್ ಗಳನ್ನ ಜಿಲ್ಲಾಡಳಿತ ಕೂಡ ಮಾಡ್ತಾ ಇರುವಂತದ್ದು. ಕಳೆದ 2 ತಿಂಗಳಿಂದ ಕೂಡ ಜಿಲ್ಲಾಡಳಿತ Shivamogga ದಲ್ಲಿ ನಿರಂತರವಾಗಿ ಕೋವಿಡ್ ಟೆಸ್ಟ್ ಅನ್ನ ಮಾಡ್ತಾ ಇದ್ರು ಕೂಡ ಯಾವುದೇ ಪಾಸಿಟಿವ್ ಬಂದಿಲ್ಲ. ಹಾಗಾಗಿ ಒಂದು ವೇಳೆ ಆ ರೀತಿಯಾಗಿ ಯಾವುದೇ ಪಾಸಿಟಿವ್ ಕೇಸ್ಗಳು ಕಂಡು ಬಂದಿಲ್ಲ ಅದರಲ್ಲಿ ಜಿನೋಮ್ ಸೀಕ್ವೆನ್ಸಿಂಗ್ ಕೂಡ ನಾವು ಪುಣೆ ಲ್ಯಾಬ್ಗೆ ಕಳ್ಸಿಕೊಡ್ತೀವಿ ಅನ್ನೋ ಮಾತನ್ನ ಜಿಲ್ಲಾಧಿಕಾರಿಗಳು ಮತ್ತೆ DHO ಕೂಡ ಈಗಾಗಲೇ ತಿಳಿಸಿರುವಂತದ್ದು. ಪ್ರಮುಖವಾಗಿ Shivamogga ಜಿಲ್ಲೆಯಲ್ಲಿ ಈವರೆಗೆ ಕೂಡ ಯಾವುದೇ ಕೇಸ್ ಪತ್ತೆ ಆಗಿಲ್ಲ. ಅದರ ಜೊತೆಗೆ ಈಗಾಗಲೇ ನೆರೆಯ ರಾಜ್ಯಗಳಿಂದ ಕೂಡ ಒಂದಷ್ಟು ಆತಂಕ Shivamogga ಜಿಲ್ಲೆ ಕೂಡ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಕೇರಳಕ್ಕೂ ಕೂಡ ಸಾಕಷ್ಟು Shivamogga ಜಿಲ್ಲೆಯಲ್ಲಿ ಪ್ರತಿ ವರ್ಷ 10ರಿಂದ 12 ಸಾವಿರದಷ್ಟು ಅಯ್ಯಪ್ಪ ಸ್ವಾಮಿ ಭಕ್ತರು ಶಬರಿಮಲೆ ಕಡೆ ಹೋಗುವಂತದ್ದು. ಹಾಗಾಗಿ ಕೇರಳದಿಂದ ಯಾರ್ಯಾರು ಬರ್ತಾರೆ ಅಂತವ್ರ ಮೇಲೆ ಕೂಡ ನಿಗಾ ಇಡಕ್ಕೆ ಸ್ಥಳೀಯವಾಗಿ ಆಶಾ ಕಾರ್ಯಕರ್ತರಿರ್ಬೋದು, ಜೊತೆಗೆ ಪಂಚಾಯತಿಗಳ ಮೂಲಕ ಕೂಡ ಒಂದಷ್ಟು ನಿಗಾವನ್ನ ವಹಿಸ್ತಾ ಇರುವಂತದ್ದು. ಯಾರು ಈ ರೀತಿಯಾಗಿ ಒಂದಷ್ಟು ರೋಗ ಲಕ್ಷಣಗಳು ಕಂಡು ಬರುತ್ತೆ ಅವರು ಒಂದಷ್ಟು ಟೆಸ್ಟ್ ಗಳನ್ನ ಮಾಡಿಸ್ಕೋಬೇಕು. ಜೊತೆಗೆ ಕಡ್ಡಾಯವಾಗಿ ಹೋಮ್ ಕ್ವಾರಂಟೈನ್ ಇದ್ದು ರಿಪೋರ್ಟ್ ಬರೋ ಕೂಡ ಎಲ್ಲೂ ಕೂಡ ಸಾರ್ವಜನಿಕವಾಗಿ ಓಡಾಟವನ್ನ ಮಾಡಬಾರದು ನಿಟ್ಟಿನಲ್ಲಿ ಕೂಡ ಸೂಚನೆ ಕೂಡ ಜಿಲ್ಲಾಡಳಿತದಿಂದ ಕೊಡ್ತಾ ಇರುವಂತದ್ದು ನೀತಿ.
ಓಕೆ, thank you Naveen ತಮ್ಮ ಡೀಟೇಲ್ಸ್ಗಾಗಿ.